Ilkal police ಅಧಿಕಾರಿಗಳು ಕಾರ್ಯಾಚರಣೆಗೆ ಸಿಕ್ಕ ಖದೀಮರು. ಹೌದು, ಬಾಗಲಕೋಟೆ ಜಿಲ್ಲೆ ಇಳಕಲ್ ತಾಲೂಕಿನ ಇಳಕಲ್ ನಗರ ಪೊಲೀಸ್ ಇಲಾಖೆಯ ಅಧಿಕಾರಿಗಳು ಮಾಡಿದ ಕಾರ್ಯಾಚರಣೆಗೆ ಇಳಕಲ್ ನಗರದಲ್ಲಿ ಬೈಕ್ ಮತ್ತು ಗೂಡ್ಸ್ ಗಾಡಿಯನ್ನು ಕದಿಯುತ್ತಿದ್ದ ಖದೀಮರು ಇಳಕಲ್ ಪೊಲೀಸ್ ಅಧಿಕಾರಿಗಳು ಬೀಸಿದ ಬಲೆಗೆ ಬಿದ್ದಿದ್ದಾರೆ. ಇದೇ ದಿನಾಂಕ ಹದಿನೈದು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಶ್ರೀ ಶಿವಲಿಂಗಯ್ಯ ಸೋಮಯ್ಯ ಸಂಕದ್, ಸಾಕಿನ್ ಆಲಗುಂಡಿ, ತಾಲೂಕು ಮುಧೋಳ್ ಇವರು ಇಳಕಲ್ ಶಹರ ಪೊಲೀಸ್ ಠಾಣೆಗೆ ಹಾಜರಾಗಿ ದಿನಾಂಕ ಹತ್ತು ಹತ್ತು ಎರಡು ಸಾವಿರದ ಇಪ್ಪತ್ತ್ಮೂರರಂದು Ilkal cycle number K A E A seven zero two ಏಟ್ನೇದ್ದು ಯಾರೋ ಕಳ್ಳತನ ಮಾಡಿಕೊಂಡು ಹೋಗಿರುತ್ತಾರೆ ಅಂತ ದೂರು ನೀಡಿದ್ದು, ಸದರಿ ದೂರಿನ ಮೇರೆಗೆ ಇಳಕಲ್ ಶಹರ ಪೊಲೀಸ್ ಠಾಣೆ number forty seven bar two thousand twenty four column three seventy nine I P C ನೇದಡಿ ಪ್ರಕರಣ ದಾಖಲಾಗಿದ್ದು ಇರುತ್ತದೆ. ಸದರ ಪ್ರಕರಣದ ತನಿಖೆಯನ್ನು ಕೈಗೊಂಡ ಖಚಿತ ಬಾತ್ಮಿ ಬಂದ ಮೇರೆಗೆ ಇಬ್ಬರು ಆರೋಪಿತರನ್ನು ಬಂಧಿಸಿ ವಿಚಾರಣೆಗೆ ಒಳಪಡಿಸಿದಾಗ ಸದರಿಯವರಿಂದ ಇಪ್ಪತ್ತೊಂಬತ್ತು ಮೋಟಾರ್ ಸೈಕಲ್ಗಳು ಮತ್ತು ಕೃತ್ಯಕ್ಕೆ ಬಳಸಿದ ಅಶೋಕ್ ಲೇಲ್ಯಾಂಡ್ ಗೂಡ್ಸ್ ವಾಹನವನ್ನು ಇಳಕಲ್ ಪೊಲೀಸ್ ಇಲಾಖೆಯ ಅಧಿಕಾರಿಗಳು ವಶಪಡಿಸಿಕೊಂಡು ತನಿಖೆಯನ್ನು ಚುರುಕುಗೊಳಿಸಿದ್ದಾರೆ. ವಶಪಡಿಸಿಕೊಂಡ ವಾಹನಗಳ ಅಂದಾಜು ಕಿಮ್ಮತ್ತು ಹದಿನೈದು ಲಕ್ಷ ರೂಪಾಯಿಗಳು ಮೌಲ್ಯವನ್ನು ವಶಪಡಿಸಿಕೊಂಡಿರುತ್ತಾರೆ. ಈ ಕಾರ್ಯಕ್ಕೆ ಶ್ರೀ ಮಾನ್ಯ ಅಮರನಾಥ್ ರೆಡ್ಡಿ, ಪೊಲೀಸ್ ಅಧೀಕ್ಷಕರು, ಬಾಗಲಕೋಟ್ ಜಿಲ್ಲೆ, ಮಾನ್ಯ ಶ್ರೀ ಪ್ರಸನ್ನ ದೇಸಾಯಿ, ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರು, ಬಾಗಲಕೋಟೆ, ಮಾನ್ಯ ಶ್ರೀ ಮಹಾಂತೇಶ್ ಜಿದ್ದಿ, ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರು, ಬಾಗಲಕೋಟ್ ಹಾಗೂ ಶ್ರೀ ಮಾನ್ಯ ಶ್ರೀ ವಿಶ್ವನಾಥರಾವ್ ಕುಲಕರ್ಣಿ, ಪೊಲೀಸ್ ಉಪಾಧೀಕ್ಷಕರು, ಉಪವಿಭಾಗ, ಮಾನ್ಯ ಶ್ರೀ ಸುನೀಲ್ ಸೌದಿ, ವೃತ್ತ ನಿರೀಕ್ಷಕರು, ಹುನಗುಂದ್ರವರ ಮಾರ್ಗದರ್ಶನದಲ್ಲಿ ಮಾನ್ಯ ಶ್ರೀ ಸೋಮೇಶ್ ಗಜ್ಜಿ, ಪಿಎಸ್ಐ, ಇಳಕಲ್ ನಗರ ಶಹರ, P S I Shri M A Sattigoudar, P S I, ಗ್ರಾಮೀಣ ಪಿಎಸ್ಐ ಹಾಗೂ ಶ್ರೀಮತಿ ಶಕುಂತಲಾ ಬಿ ನಡುವಿನಕೇರಿ, ಪಿಎಸ್ಐ, ಅಪರಾಧ ವಿಭಾಗರವರ ತಂಡದಲ್ಲಿ ಸಿಬ್ಬಂದಿಗಳಾದ A S Sutagundar, Anand Gopalappanavar, Razak N Gudadari, Channappa I Balager, B V Katagi, Ravikumar Kankanameli, Amaresh Gyaraddi, Mahantesh Bolreddy, Manju Hungund, Nabi Ilkal ಮತ್ತು ಬಾಗಲಕೋಟ್ ಗಣಕಯಂತ್ರ ವಿಭಾಗದ ಚಂದ್ರು ಜಟ್ಟಪ್ಪ ಗೋಲ್, ಬಸ್ಸು ಜಗಲಿ ಮತ್ತು ಬಿಸನಾಳ್ ಹಾಗೂ ಎಪಿಸಿಗಳಾದ ಬುಡ್ಡ ವಾಲಿಕಾರ್, ಮಂಜು ಬಡಿಗೇರ್ ರವರ ತಂಡವು ಆರೋಪಿತರಿಂದ ಒಟ್ಟು ಇಪ್ಪತ್ತೊಂಬತ್ತು ಮೋಟಾರ್ ಸೈಕಲುಗಳು ಮತ್ತು ಕೃತ್ಯಕ್ಕೆ ಬಳಸಿದ ಅಶೋಕ್ ಲೇಲ್ಯಾಂಡ್ ಗೂಡ್ಸ್ ವಾಹನ ಅಂದಾಜು ಕಿಮ್ಮತ್ತು ಹದಿನೈದು ಲಕ್ಷ ರೂಪಾಯಿಗಳ ಕಿಮ್ಮತ್ತಿನ ವಾಹನವನ್ನು ವಶಪಡಿಸಿಕೊಂಡು ಆರೋಪಿತರನ್ನು ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದಾರೆ. ಸದರಿ ಪ್ರಕರಣವನ್ನು ಭೇದಿಸಿದ್ದಕ್ಕೆ ಮಾನ್ಯ ಜಿಲ್ಲಾ ಪೊಲೀಸ್ ಅಧೀಕ್ಷಕರು ಬಾಗಲಕೋಟೆ ಜಿಲ್ಲೆಯವರು ಪ್ರಕರಣದಲ್ಲಿ ಕಾರ್ಯನಿರ್ವಹಿಸಿದ್ದ ಎಲ್ಲ ಅಧಿಕಾರಿಗಳು ಮತ್ತು ಸಿಬ್ಬಂದಿಯವರನ್ನು ಕಾರ್ಯ ಮೆಚ್ಚಿ ಅಭಿನಂದಿಸಿದ್ದಾರೆ. ವರದಿ ಚನ್ನು ವಿ ಗೋನಾಳ್ಮಠ್, ಸನಾ ಸುದ್ದಿವಾಹಿನಿ, ಇಳಕಲ್.